ಸುಖಕರ್ತ ದುಃಖಹರ್ತ ವಾತ ವಿಘ್ನಾಚಿ ನುರ್ವಿ ಪೂರ್ವಿ ಪ್ರೇಮ್ ಕೃಪಾ ದಯಾಚಿ ಸರ್ವಾಂಗಿ ಜಯ ಜಯ ಮಂಗಳಮೂರ್ತಿ, ದರ್ಶನ ಮಾತ್ರ ಮಾನಸ ಪೂರ್ತಿ. ಜಯ ದೇವ್ ಜಯ ದೇವ್.
भारत माता की, भारत माता की।
ಜೈ ಶ್ರೀರಾಮ್, ಜೈ ಶ್ರೀರಾಮ್.
रामचंद्र की, अयोध्यापति श्री रामचंद्र की जय। श्री राम।
ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವರ ಮತಕ್ಷೇತ್ರವಾದ ಗೋಕಾಕ ಮತಕ್ಷೇತ್ರದಿಂದ ಅಯೋಧ್ಯ ಕ್ಷೇತ್ರಕ್ಕೆ ನಾವೆಲ್ಲ ಹೊರಟಿದ್ದೇವೆ. ಅವರು ನಮ್ಮನ್ನ ಇವತ್ತಿನ ದಿವಸ ಬೀಳ್ಕೊಡ್ತಾ ಇದ್ದಾರೆ. ನಾನು ರಘುಕುಲ ಶಿರೋಮಣಿಯಾದ, ಮರ್ಯಾದಾ ಪುರುಷೋತ್ತಮನಾದ, ಲೋಕನಾಯಕನಾದ ರಾಜ ರಾಮನು ಲೋಕಮಾತೆಯಾದ ಸೀತಾದೇವಿಯನ್ನು ವರಿಸಿ ಆದರ್ಶ ಪತಿಯಾಗಿ, ಆದರ್ಶ ರಾಜನಾಗಿ ಜೀವನ ನಡೆಸಿದಂತೆ, ನಿಮ್ಮ ದ್ವಿತೀಯ ಸುಪುತ್ರನಾದ ಅಮರನಾಥನ ಮದುವೆ ಈ ಸಂದರ್ಭದಲ್ಲಿ ನಿಮ್ಮ ಸುಪುತ್ರನೂ ಕೂಡ ರಾಮನಂತೆ ಆದರ್ಶ ದಾಂಪತ್ಯವನ್ನು, ರಾಮ ಸೀತೆಯಂತೆ, ಸೀತೆಯರಂತೆ ಆದರ್ಶ ದಾಂಪತ್ಯವನ್ನು ಮತ್ತೆ ರಾಮನಂತೆ ಲೋಕ ಕಲ್ಯಾಣದ ಮಾರ್ಗವನ್ನು ಅನುಸರಿಸಲಿ ಎಂದು ನಾವೆಲ್ಲರೂ ಹಾರೈಸುತ್ತೇವೆ.